ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಚಳಿಗಾಲದಲ್ಲಿ ಎಲ್ರಿಗೂ ಕೈ ಕಾಲುಗಳು ಒಡೆಯೋದು ಸಾಮಾನ್ಯ. ಅದರಲ್ಲೂ ಹೆಚ್ಚಾಗಿ ಕಾಲು ಹಿಂಬಡಿ ಅಂತೂ ತುಂಬ ಒಡ್ಕೊಂಡು ತುಂಬಾ ನೋವಾಗ್ತಿರುತ್ತೆ. ನೋಡಿ, ನನ್ನ ಕಾಲು ಹಿಂಬಡಿನೂ ಅಷ್ಟೇ ತುಂಬ ಒಡ್ಕೊಂಡು ನೋವೆಲ್ಲ ಆಗುತ್ತೆ ನಡಿಬೇಕಾದ್ರೆ. ಅದಕ್ಕೆ ಇವಾಗ ನಾವು ಅದು ನೋವು ಕಮ್ಮಿ ಆಗೋದಕ್ಕೋಸ್ಕರ ಯಾವ ಥರ ಮನೆಮದ್ದು ಮಾಡೋದು ಅಂತ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ. ಇವು ಈ ಮನೆಮದ್ದು ಮಾಡೋದಕ್ಕೆ ನಾನು ಒಂದು ಈರುಳ್ಳಿ, ಒಂದು ಪೇಸ್ಟು, ಒಂದು ನಿಂಬೆಹಣ್ಣು, ಅರಿಶಿನ ಇಷ್ಟೇ. ನೋಡಿ, ಈರುಳ್ಳಿನ ನಾವು ಅದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಥರ ತುರ್ಕೊಂಡು ಅದರ ರಸ ಮಾತ್ರ ತೆಗೋಬೇಕು. ನಾನು ನೋಡಿ ಅದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ ರಸನ. ಈರುಳ್ಳಿ ಒಡೆದಿರೋ ಚರ್ಮನ ಮಾಯ ಮಾಡೋ ಅಷ್ಟು ಶಕ್ತಿ ಇರುತ್ತೆ. ಈರುಳ್ಳಿನ ಚೆನ್ನಾಗಿ ತುರಿದ್ಬಿಟ್ಟು ಈ ಥರ ರಸನ ಎತ್ತಿಟ್ಕೋಬೇಕು ನಾವು. ಈರುಳ್ಳಿ ರಸ ಎಲ್ಲನೂ ಇವಾಗ ತೆಕ್ಕೊಂಡಿದ್ದಾಯಿತು. ಇದಕ್ಕೆ ಇವಾಗ ನಾವು ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಹಿಂಡ್ಕೋಬೇಕು. ಈ ನಿಂಬೆ ರಸನ ಹಿಂಡ್ಕೊಂಡು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಇದಕ್ಕೆ ನಾವು ಒಂದು ಅರ್ಧ ಸ್ಪೂನಷ್ಟು ನಾವು ಅರಿಶಿನ ಪುಡಿ ಹಾಕೋಬೇಕು. ಅರಿಶಿನ ಯಾಕಂದರೆ ಕಾಲಿನಲ್ಲಿ ಏನಾದರೂ ಗಾಯ ಅಥವಾ ನೋವು ಇದ್ದರೆ ಅಥವಾ ಇನ್ಫೆಕ್ಷನ್ ಏನಾದರೂ ಆಗಿದ್ದರೆ ಅದನ್ನೆಲ್ಲ ವಾಸಿ ಮಾಡೋ ಗುಣ ಇರುತ್ತೆ ಈ ಅರಿಶಿನ ಪೌಡ್ರಿಗೆ. ಮತ್ತು ಇವಾಗ ನಾವು ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ಳೋಣ. ನೀವು ಯಾವ್ದು ಯಾವುದೇ ಕಂಪ್ನಿ ಪೇಸ್ಟ್ ಆದ್ರೂ ಪರವಾಗಿಲ್ಲ, ಹಾಕು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲನೂ ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡೋದ್ರ ಜೊತೆಗೆ ಸೀಳು ಬಿಟ್ಟಿರುವ ಚರ್ಮದ ಹತ್ತಿರ ಇರೋ ಕೊಳೆನ ತೆಗೆಯೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ನನ್ನ ಕಾಲಲ್ಲೂ ಹಿಂಬಡಿ ತುಂಬ ಒಡೆದಿದೆ. ಯಾಕೆ ಅಂದರೆ ನಾನು ಗಾರ್ಡನಲ್ಲೆಲ್ಲ ಕೆಲಸ ಮಾಡ್ತಿರ್ತೀನಲ್ಲ, ಅಲ್ಲೂ ಧೂಳು ಎಲ್ಲ ಇರುತ್ತೆ ಟೆರೆಸ್ ಮೇಲೆ, ಹಾಗಾಗಿ ನನಗೂ ಕಾಲು ಹಿಂಬಡಿ ಒಡ್ಕೊಂಡಿದೆ ನೋಡಿ. ಅದಕ್ಕೆ ಇವಾಗ ನಾವು ಒಂದು ಬಕೆಟಲ್ಲಿ ಉಗುರು ಬೆಚ್ಚನ ಇರೋಂಥ ನೀರು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಶಾಂಪೂ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಅದಕ್ಕೆ ಸೇರಿಸಿ ನಾವು ಆ ಕಾಲನ್ನು ಆ ನೀರೊಳಗಡೆನೆ ಇಡಬೇಕು. ಒಂದು ಅರ್ಧ ಗಂಟೆ ನಾವು ಆ ಬಕೆಟಲ್ಲಿ ನೀರೆಲ್ಲ ಹಾಕಿರ್ತೀವಲ್ಲ, ಆ ನೀರೊಳಗೆ ನಮ್ಮ ಪಾದನ ನೆನೆಸಿ ಇಡಬೇಕು. ಅದರಲ್ಲಿ ನಮ್ಮ ಪಾದನ ನೆನೆಸಿಡೋದ್ರಿಂದ ಸ್ಕಿನ್ನು ಸಾಫ್ಟ್ ಆಗುತ್ತೆ. ಅರ್ಧ ಗಂಟೆ ಆದಮೇಲೆ ನಾವು ಒಂದು ಬಟ್ಟೆ ತಗೊಂಡು ಅದನ್ನು ಒರೆಸ್ಕೋಬೇಕು. ಕಾಲೆಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಮೊದಲೇ ನಾವು ಮಾಡಿ ಇಟ್ಟಿದ್ವಲ್ಲ ಅದನ್ನು ಈ ನಿಂಬೆಹಣ್ಣು ರಸ ಹಿಂಡಿರ್ತೀವಿ ನೋಡಿ, ಆ ನಿಂಬೆ ಹೋಳು ಹೋಳಿರುತ್ತಲ್ಲ ಅದರಲ್ಲೇ ಅದನ್ನು ಹೆಚ್ಚಿಬಿಟ್ಟು ನಾವು ಈ ಥರ ಪಾದಕ್ಕೆ ಅಪ್ಲೈ ಮಾಡಬೇಕು. ಹೀಗೆ ಮಾಡೋದ್ರಿಂದ ಒಡೆದಿರೋ ಕಾಲು ಸಹ ವಾಸಿ ಆಗುತ್ತೆ, ನೋವು ಸಹ ಕಡಿಮೆ ಆಗುತ್ತೆ. ತುಂಬ ಜನಗಳಿಗೆ ಪಾಪ ಈ ಥರ ಕಾಲು ಹಿಂಬಡಿ ಎಲ್ಲ ಒಡ್ಕೊಂಡು ಸೀಳ್ಕೊಂಬಿಟ್ಟಿರುತ್ತೆ, ಅದು ರಕ್ತ ಎಲ್ಲ ಬಂದು ತುಂಬ ನೋವಾಗ್ತಿರುತ್ತೆ. ಅಂಥವರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ನನಗೂ ಸಹ ಆಗಿತ್ತಲ್ಲ, ಅದಕ್ಕೋಸ್ಕರ ನಾನು ನನಗೂ ಮಾಡ್ತಿದ್ದಿ ಮಾಡ್ಕೊತಿದ್ದೀನಲ್ಲ ಅನ್ನೋದಕ್ಕೋಸ್ಕರ ನಿಮಗೂ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ನಾನು ನನ್ನ ಕಾಲಿಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.